ಕುಂಬಾರ ಗುಂಡಯ್ಯ ಮಹಾಶಿವಭಕ್ತ. ಆತನ ಪತ್ನಿಯು Ketaladevi. ಇವರ ಕಾಲ 1160. ಈ ದಂಪತಿಗಳ ಊರು ಬೀದರ್ ಜಿಲ್ಲೆಯ ಬಾಲ್ಕಿಯಾಗಿತ್ತು. ಬಾಲ್ಕಿಯಲ್ಲಿ ಕುಂಬೇಶ್ವರ ದೇವಾಲಯವಿದೆ. ಇದು ಕುಂಬಾರ ಓಣಿಯಲ್ಲೇ ಇದೆ. ಕುಂಬೇಶ್ವರ ಎಂಬುದು Ketaladevi ವಚನಾಂಕಿತವಾಗಿರುವುದರಿಂದ ಬಾಲ್ಕಿಯಲ್ಲಿರುವ ಕುಂಬೇಶ್ವರ ದೇವಾಲಯದ ಮಹತ್ವ ಗೊತ್ತಾಗುತ್ತದೆ. ಭುವನಕೋಶ ಪುಸ್ತಕದಲ್ಲಿ ಕೇತಲಾದೇವಿಯ ವಿವರಗಳು ದೊರೆಯುತ್ತವೆ. ಈಕೆ ಸಂಬಂಧಿಸಿದ ಪವಾಡವೊಂದು ಅಲ್ಲಿ ವಿವರಿಸಲ್ಪಟ್ಟಿದೆ. Ketaladevi ನಿತ್ಯವೂ ಲಿಂಗಕ್ಕೆ ಪಾವಡವನ್ನು ಹಾಕುವ ನಿಯಮ ಹೊಂದಿದ್ದಾಳೆಂದು ಹೇಳಲಾಗಿದೆ. ಒಂದು ಆ ಬಟ್ಟೆ ಸಿಗದೇ ಇದ್ದಾಗ ಎದೆಯ ಚರ್ಮವನ್ನೇ ತೆಗೆದು ಪಾವಡವನ್ನು ಮಾಡಿ ಲಿಂಗಕ್ಕೆ ಹೊದಿಸಿದರು. ಈ ಭಕ್ತಿಗೆ ಮೆಚ್ಚಿದ ಶಿವನು ಪ್ರತ್ಯಕ್ಷನಾದ ಎಂಬ ಕಥೆಯಿದೆ. Ketaladevi ಮಹತ್ವದ ಶಿವಶರಣೆ ಎಂಬುದು ಇದರಿಂದ ಸ್ಪಷ್ಟವಾಗುತ್ತದೆ. ಜನಪದ ಕಾವ್ಯದಲ್ಲಿ ಈ ದಂಪತಿಗಳನ್ನು ಕುರಿತಂತೆ ಅನೇಕ ತ್ರಿಪದಿಗಳು ಪ್ರಕಟಿಸಲಾಗಿದೆ. ಕುಂಬಾರ ಗುಂಡಯ್ಯನ ಮಡದಿ ಕಡಗದ ಕೈಯಾಕಿ, ಕುಂಬಾರ ಗುಂಡಯ್ಯನ ಮಡದಿ ಕಡಗದ ಕೈಯಾಕಿ, ಕೊಡದ ಮೇಲೇನ ಬರದಾಳ, ಕೊಡದ ಮೇಲೇನ ಬರದಾಳ, ಕಲಬುರಗಿ ಶರಣಬಸವನ ಚಿತ್ರ ಬರದಾಳ. ಮಡದಿ Ketaladevi ಒಡನಾಡಿ ಗಂಡನಿಗೆ ಎಡಬಿಡದೆ ಸೇವೆ ಮಾಡುತ್ತಲೇ ಭಕ್ತಿಯೋಳು ಬಿಡದೆ ಎಣ್ಣೆ ಇರುವುದಂತೆ. ಈ ಎರಡು ತ್ರಿಪದಿಗಳನ್ನು ಗಮನಿಸಿದಾಗ ಕೇತಲಾದೇವಿಯ ವ್ಯಕ್ತಿತ್ವವನ್ನು ಜನಪದರು ಕಂಡ ರೀತಿ ಸ್ಪಷ್ಟವಾಗುತ್ತದೆ. ಕೈಯಲ್ಲಿ ಕಡಗ ಹಾಕಿಕೊಂಡು ಟೊಂಕದ ಮೇಲೆ ಕೊಡ ಹೊತ್ತುಕೊಂಡು ಪತಿ ಗುಂಡಯ್ಯ ತುಳಿಯುವ ಮಣ್ಣಿಗೆ ನೀರನ್ನು ತಂದು ಹಾಕುತ್ತಿದ್ದಳು. ಗುಂಡಯ್ಯ ಮಣ್ಣನ್ನು ತುಳಿದು ಹದ ಮಾಡಿ ಮಡಿಕೆ ಮಾಡುತ್ತಿದ್ದ. ಈ ಮಡಿಕೆ ಕಾಯಕ ಮಾಡುತ್ತಿದ್ದ ಈ ದಂಪತಿಗಳನ್ನು ಪವಾಡಕ್ಕೆ ಮೂಲಕ ಪ್ರಸಿದ್ಧಿಯಾದ. ಗಂಡನ ನೆರಳಾಗಿದ್ದ ಕೇತಲಾದೇವಿಯನ್ನು ಜನಪದರು ಒಡನಾಡಿ ಎಂದು ಕರೆದಿದ್ದಾರೆ. ಎಡಬಿಡದೆ ಕಾಯಕದಲ್ಲಿ ನಿರತಳಾಗಿದ್ದ ಕೇತಲೆ ಎಣ್ಣೆಯಲ್ಲಿ ಉರಿಯುತ್ತಿದ್ದ ಬತ್ತಿಯಂತಿದ್ದಳೆಂದು ಜನಪದರು ಈಕೆಯ ವ್ಯಕ್ತಿತ್ವವನ್ನು ಮೂರು ಸಾಲುಗಳ ತ್ರಿಪದಿಯ ಮೂಲಕ ಕಟ್ಟಿಕೊಟ್ಟಿದ್ದಾರೆ. ಈಕೆಯ ಕುಂಭದ ಕಲೆಗೆ ಶಿವನೇ ಕೈಲಾಸದಿಂದಿಳಿದು ಓಡಿ ಬಂದು ಕುಣಿಯುತ್ತಿದ್ದ ಎಂಬ ಪವಾಡಗಳು ಹೇಳುತ್ತವೆ. ಕೇತಲಾದೇವಿಯ ಎರಡು Vachanagalu ಪ್ರಕಟವಾಗಿವೆ. ಕುಂಬೇಶ್ವರ, ಕುಂಬೇಶ್ವರ ಲಿಂಗ ಎಂಬ ಅಂಕಿತದಲ್ಲಿ ಎರಡು Vachanagalu ಮಾತ್ರ ದೊರೆತಿವೆ. ಲಿಂಗವಂತ ಎಂಬ ಪದ ಈಕೆಯ ವಚನದಲ್ಲಿ ಬಳಕೆಯಾಗಿದೆ. ಲಿಂಗವಂತರ ಅಂಗಳಕ್ಕೆ ಹೋಗಿ ಲಿಂಗಾರ್ಪಿತ ಮಾಡುವಾಗ ಸಂದೇಹವಿಲ್ಲದಂತೆ ಇರಬೇಕೆಂದು Ketaladevi ತನ್ನ ವಚನದಲ್ಲಿ ಸ್ಪಷ್ಟಪಡಿಸಿದ್ದಾಳೆ. ಭಿಕ್ಷಲಿಂಗಾರ್ಪಿತಂ ಗತ್ವಾ ಭಕ್ತಸ್ಯ ಮಂದಿರಂ ತಥಾ ಜಾತಿ ಜನ್ಮ ರಜೋಚಿಷಂ ವಿವರ್ಜಿತಂ ಪ್ರತಸ್ಯ ವಿವರ್ಜಿತ ಎಂಬಂತ ಸಂಸ್ಕೃತ ಶ್ಲೋಕವೊಂದು ಈಕೆಯ ವಚನದಲ್ಲಿ ಉಲ್ಲೇಖವಾಗಿದೆ. Ketaladevi ಕಾಯಕನಿಷ್ಠೆ ಉಳ್ಳವಳಾಗಿದ್ದರ ಜೊತೆಗೆ ಜೊತೆಗೆ ಪಂಡಿತೆಯೂ ಆಗಿದ್ದಳೆಂಬುದು ಇದರಿಂದ ಸ್ಪಷ್ಟವಾಗುತ್ತದೆ. ಕಾಣದೇ ಇರುವುದನ್ನು ಕಂಡದ್ದನ್ನು ಒಂದೇ ಸಮವೆಂದು ಅರಿಯಬೇಕೆಂದು ಈಕೆಯ ಒಂದು ವಚನದಲ್ಲಿ ಹೇಳಲಾಗಿದೆ.
ಕೇತಲಾದೇವಿಯ ಒಂದು ವಚನ ಇಲ್ಲಿ ಹದ ಮಣ್ಣಿಲ್ಲದೆ ಮಡಿಕೆಯಾಗಲಾರದು, ವ್ರತಹೀನನ ಬೆರೆಯಲಾಗದು, ಬೆರೆದಡೆ ನರಕ ತಪ್ಪದು, ನಾನೊಲ್ಲೆ ಬಲ್ಲೆನಾಗಿ ಕುಂಬೇಶ್ವರ. ಈ ವಚನದಲ್ಲಿ ತನ್ನ ವೃತ್ತಿಯೊಂದರ ಮೂಲಕ Ketaladevi ಮಾತನಾಡಿದ್ದಾಳೆ. ಮಣ್ಣನ್ನು ಸರಿಯಾಗಿ ತುಳಿದು ಹದ ಮಾಡದೆ ಅದು ಮಡಿಕೆಯಾಗದು ಎಂಬ ಮಾತನ್ನು ತನ್ನ ವೃತ್ತಿ ಅನುಭವದ ಹಿನ್ನೆಲೆಯಲ್ಲಿ ಹೇಳುತ್ತಾ ವ್ರತಹೀನನ ಬೆರೆಯಬಾರದೆಂದು, ಬೆರೆತರೆಡೆ ನರಕ ತಪ್ಪದೆಂದು ಸ್ಪಷ್ಟಪಡಿಸಿದ್ದಾರೆ. ಕುಂಬಾರ ಗುಂಡಯ್ಯನೆಂದು ಹೇಳುವ ಉಬ್ಬು ಶಿಲ್ಪವೊಂದು ಭಾಲ್ಕಿಯಲ್ಲಿ ದೊರೆತಿದ್ದು, ಈ ದಂಪತಿಗಳು ಭಾಲ್ಕಿಯಲ್ಲೇ ಲಿಂಗೈಕ್ಯರಾಗಿದ್ದಿರಬಹುದು ಎಂಬುದು ನಂಬಲಾಗಿದೆ. ಇದು ಕೇತಲಾದೇವಿಯ ಸಂಕ್ಷಿಪ್ತ
ವಿವರಣೆ.